ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇರಾನ್ ಹಾಗೂ ಇಸ್ರೇಲ್ ನಡುವೆ ಸಂಘರ್ಷ ಶುರುವಾಗಿದೆ ಇವತ್ತಿಂದ. ಈ ಸಂಘರ್ಷದ ಕಾರಣಕ್ಕೆ ಇವತ್ತು ಕೆಲವು ಷೇರುಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ರೆ ಕೆಲವು ಷೇರುಗಳಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ಇವತ್ತು ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಸೆಂಟಿಮೆಂಟ್ ನೆಗೆಟಿವ್ ಇತ್ತು, ಬಟ್ ಸ್ಟಿಲ್ ಕೆಲವು ಷೇರುಗಳು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟವು. ಹಾಗೆ ಕೆಲವು ಷೇರುಗಳು ಇಸ್ರೇಲ್ ಲಿಂಕ್ ಇರುವಂತಹ ಕಾರಣಕ್ಕೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದ್ದಾವೆ. ಹಾಗಾದ್ರೆ ಆ ಷೇರುಗಳು ಯಾವ್ಯಾವು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೂಡ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಯಾಕಂದ್ರೆ ಮೊದಲಿಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿರುವಂತ ಹಾಗೂ ಇಸ್ರೇಲ್ ಇರಾನ್ ನಡುವಿನ ಈ ಕಾನ್ಫ್ಲಿಕ್ಟ್ ಏನಿದೆ, ಇದು ಜಾಸ್ತಿ ದಿನ ಆದ್ರೆ ಸಮಸ್ಯೆಗಳಿಗೆ ಒಳಗಾಗುವಂತ ಕಂಪನಿಗಳ ಬಗ್ಗೆ ತಿಳ್ಕೊಂಡು, ಹಾಗೆ ಈ ಕಾನ್ಫ್ಲಿಕ್ಟ್ ನ ಕಾರಣಕ್ಕೆ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿರುವಂತಹ ಸ್ಟಾಕ್ ಗಳ ಕಡೆ ಹೋಗೋಣ. ಮೊದಲಿಗೆ ನೆಗೆಟಿವ್ ಇಂಪ್ಯಾಕ್ಟ್ ಆಗಿರುವಂತಹ ಸ್ಟಾಕ್ ನೋಡ್ತಾ ಹೋಗೋಣ. ಹಾಗಾದ್ರೆ ಮೊದಲಿಗೆ ಅದಾನಿ ಪೋರ್ಟ್ಸ್. ನಿಮ್ಗೆ ಗೊತ್ತಿರಬಹುದು, ಅದಾನಿ ಪೋರ್ಟ್ಸ್ ಇಸ್ರೇಲ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಕಂಪನಿ ಐಫಾ ಬಂದರನ್ನ ಮ್ಯಾನೇಜ್ ಮಾಡುತ್ತೆ. ಇಸ್ರೇಲ್ ನ ಒಂದು ಮೇಜರ್ ಬಂದರ್ ಅದು. ಇನ್ ಕೇಸ್ ಇರಾನ್ ಏನಾದ್ರೂ ಅಟ್ಯಾಕ್ ಅನ್ನ ಶುರು ಮಾಡಿದ್ರೆ ಐಫಾ ಬಂದರಲ್ಲಿ ಆಕ್ಟಿವಿಟೀಸ್ ಕಡಿಮೆ ಆಗುತ್ತೆ ಅಥವಾ ಸ್ಟಾಪ್ ಕೂಡ ಮಾಡಬಹುದು. ಹಾಗಾಗಿ ಕಂಪನಿಯ ಬಿಸ್ನೆಸ್ ನ ಮೇಲೆ ಡೈರೆಕ್ಟ್ ಇಂಪ್ಯಾಕ್ಟ್ ಆಗುತ್ತೆ. ಜೊತೆಗೆ ಯೂಶುವಲಿ ನಿಮ್ಗೆ ಗೊತ್ತಿರೋ ಹಾಗೆ ಕಾನ್ಫ್ಲಿಕ್ಟ್ ಸಂದರ್ಭದಲ್ಲಿ ಬರುವಂತ ಹಡಗುಗಳ ಸಂಖ್ಯೆ ಕೂಡ ಕಡಿಮೆ ಆಗುತ್ತೆ. ವಾಲ್ಯೂಮ್ಸ್ ರೆಡ್ಯೂಸ್ ಆಗುವಂತ ಚಾನ್ಸಸ್ ಇರುತ್ತೆ. ಬೇಸಿಕ್ ರಿಕ್ವೈರ್ಮೆಂಟ್ಸ್ ಏನಿರುತ್ತೋ ಅಂತವು ಮಾತ್ರ ಬರುತ್ತೆ. ಹಾಗಾಗಿ ಅದಾನಿ ಪೋರ್ಟ್ಸ್ಗೆ ಸ್ವಲ್ಪ ನೆಗೆಟಿವ್ ಆಗುತ್ತೆ ಇನ್ ಕೇಸ್ ಈ ಕಾನ್ಫ್ಲಿಕ್ಟ್ ಜಾಸ್ತಿ ದಿನ ಕಂಟಿನ್ಯೂ ಆದ್ರೆ. ನೀವು ಇಲ್ಲಿ ನೋಡಬಹುದು, Israel Iran war impact, Adani Port shares fall three percent amid threats to Haifa port. ನೋಡಬಹುದು, media reports indicated that Iran backed Houthi rebels had threatened to target Haifa, Israel's largest port, which is operated by A P S E Z. A P S E Z ಅಂದ್ರೆ Adani Ports and Special Economic Zone ಅಂತ. ಹೌತೀಸ್ ಈಗಾಗಲೇ ಥ್ರೆಟ್ ಕೂಡ ಮಾಡ್ತಿದ್ದಾರೆ, ನಾವ್ ಇದನ್ನ ಟಾರ್ಗೆಟ್ ಮಾಡಬೇಕಾಗುತ್ತೆ ಅಂತ. ಖಂಡಿತ ಸೇಫ್ಟಿ ಸಿಸ್ಟಮ್ಸ್ ಇರುತ್ತೆ. ಈಗಾಗಲೇ ನಮ್ಗೆಲ್ರಿಗೂ ಗೊತ್ತಿದೆ ಹೇಗೆ ಇಸ್ರೇಲ್ ತನ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಮೂಲಕ ದೇಶವನ್ನ ಕಾಪಾಡ್ಕೊಳ್ತಿದೆ ಅಂತ. ಬಟ್ ಇಲ್ಲಿ ಸಮಸ್ಯೆ ಏನಾಗುತ್ತೆ ಅಂದ್ರೆ, ಬರೋ ಹೋಗೋ ಹಡಗುಗಳ ಸಂಖ್ಯೆ ಕಡಿಮೆ ಆಯ್ತು ಅಂತಂದ್ರೆ ವಾಲ್ಯೂಮ್ಸ್ ಡಿಕ್ಲೈನ್ ಆಗುತ್ತೆ. ಅದು ಕಂಪನಿಯ ಮೇಲೆ ಬಿಸ್ನೆಸ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ಅದಾನಿ ಪೋರ್ಟ್ಸ್ ಅನ್ನ ಫೋಕಸ್ ಮಾಡಬಹುದು, ಯಾವ ರೀತಿ ಮುಂದಿನ ದಿನಗಳಲ್ಲಿ ಪರ್ಫಾರ್ಮೆನ್ಸ್ ಇರುತ್ತೆ, ಹಾಗೆ ಈ ಕಾನ್ಫ್ಲಿಕ್ಟ್ ಎಷ್ಟು ದಿನ ಮುಂದಕ್ಕೆ ಹೋಗುತ್ತೆ, ಅದ್ರ ಮೇಲೆ ಕಂಪನಿಯ ಬಿಸ್ನೆಸ್ ಡಿಪೆಂಡ್ ಆಗುತ್ತೆ. ಎಸ್ಪೆಷಲಿ ಇಸ್ರೇಲ್ ನ business. India business as usual ನಡೀತಾ ಇರುತ್ತೆ. ಇನ್ನು T C S T C S ನ ಎಕ್ಸಿಸ್ಟೆನ್ಸ್ ಕೂಡ ಇಸ್ರೇಲ್ ಅಲ್ಲಿ ಇದೆ. ಹಾಗಂತ ಟಿ ಸಿ ಎಸ್ ಗೆ ಸಮಸ್ಯೆಗಳಾಗುತ್ತೆ ಅಂತ ಏನಲ್ಲ. ಬಟ್ ಯೂಶುವಲಿ ದೇಶ ಯುದ್ಧಗ್ರಸ್ತ ಆದ್ರೆ ಅಂತ ಸಂದರ್ಭದಲ್ಲಿ ಬೇಸಿಕ್ ನೀಡ್ ಏನಿರುತ್ತೋ ಅವುಗಳ ಕಡೆ ಹೆಚ್ಚು ದೇಶಗಳು ಕಾನ್ಸಂಟ್ರೇಷನ್ ಮಾಡ್ತವೆ. ಬೇರೆಗಳನ್ನ ಅಂದ್ರೆ ಯಾವ್ದನ್ನ ಅವಾಯ್ಡ್ ಮಾಡ್ಬೋದು ಅಂತವನ್ನ ಅವಾಯ್ಡ್ ಮಾಡುವಂತ ಚಾನ್ಸ್ ಇರುತ್ತೆ. ಹಾಗಾಗಿ ಟಿ ಸಿ ಎಸ್ ನ ಮೇಲೂ ಕೂಡ ಒಂದಷ್ಟು ಇಂಪ್ಯಾಕ್ಟ್ ಆಗುವಂತ ಚಾನ್ಸ್ ಇರುತ್ತೆ. ಟಿ ಸಿ ಎಸ್ ನ ಪ್ರೆಸೆನ್ಸ್ ಕೂಡ ಇದೆ, ನಂತರ ವಿಪ್ರೋದ ಪ್ರೆಸೆನ್ಸ್ ಇದೆ, ಹಾಗೆ ಟೆಕ್ ಮಹೀಂದ್ರಾದ ಪ್ರೆಸೆನ್ಸ್ ಕೂಡ ಇದೆ, ಈವನ್ ಇನ್ಫೋಸಿಸ್ ಪ್ರೆಸೆನ್ಸ್ ಕೂಡ ಇದೆ. ನಾಲ್ಕು ದಿಗ್ಗಜ I T ಕಂಪನಿಗಳು ಇಸ್ರೇಲ್ ಅಲ್ಲಿ ತನ್ನ ತಮ್ಮ ಪ್ರೆಸೆನ್ಸ್ ಅನ್ನ ಹೊಂದಿದ್ದಾವೆ, ಬಿಸ್ನೆಸ್ ಅನ್ನ ಮಾಡ್ತಿದ್ದಾವೆ. ಹಾಗಂತ ಇವುಗಳ ಇಸ್ರೇಲ್ ಬಿಸ್ನೆಸ್ ಝೀರೋ ಆಗ್ಬಿಡೋದಿಲ್ಲ, ಆದ್ರೆ ಒಂದಷ್ಟು ಇಂಪ್ಯಾಕ್ಟ್ ಆಗುವಂತ ಪ್ರಾಬಬಿಲಿಟಿ ಇರುತ್ತೆ.
ಅದನ್ನ ನಾವು ಅಲ್ಲಗಳೆಯೋದಕ್ಕಾಗೋದಿಲ್ಲ. ಇನ್ನು ನೆಕ್ಸ್ಟ್ ಲಾರ್ಸನ್ ಅಂಡ್ ಟೋಬ್ರೋ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇದು ಒಂದು ಇನ್ಫ್ರಾಸ್ಟ್ರಕ್ಚರ್ ಮೇಜರ್ ಕಂಪನಿ. ಹಲವಾರು ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ ಅನ್ನ ಈ ಕಂಪನಿ ಇಸ್ರೇಲ್ ಅಲ್ಲಿ ಮಾಡ್ತಾ ಇದೆ. ಅವುಗಳ ಮೇಲೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸ್ ಇರುತ್ತೆ. ಕೆಲಸನ ಸ್ಟಾಪ್ ಮಾಡಬೇಕಾಗುವಂತ ಪರಿಸ್ಥಿತಿಗಳು ಕೂಡ ಬರ್ಬೋದು. ಯಾವಾಗ ಈ ಸಮಸ್ಯೆಗಳು ಬಗೆಹರಿತಾವೋ ಆಮೇಲೆ ರೀಸ್ಟಾರ್ಟ್ ಮಾಡುವಂತ ಪರಿಸ್ಥಿತಿಗಳು ಕೂಡ ಬರುತ್ತೆ. ಹಾಗಾಗಿ ಲಾರ್ಸನ್ ಅಂಡ್ ಟೋಬ್ರೋ ಮೇಲೂ ಕೂಡ ಇದು ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ನಾನು ಅವಾಗ್ಲೇ ಹೇಳ್ದಾಗೆ ಯಾವ ಕಂಪನಿಯ ಕಥೆಯನ್ನು ಮುಗಿಯೋದಿಲ್ಲ, ತಪ್ಪು ತಿಳ್ಕೊಳ್ಬೇಡಿ. ಬಟ್ ಶಾರ್ಟ್ ಟರ್ಮ್ ಅಲ್ಲಿ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ಸ್ ಆಗುತ್ತೆ ಕಂಪನಿಗಳ ಬಿಸ್ನೆಸ್ಗೆ, ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಂತರ S B I, even S B I ಕೂಡ ಇಸ್ರೇಲ್ ಅಲ್ಲಿ ತನ್ನ ಪ್ರೆಸೆನ್ಸ್ ಅನ್ನ ಹೊಂದಿದೆ. ಬಟ್ ತುಂಬಾ ಸಣ್ಣ ಮಟ್ಟದ ಪ್ರೆಸೆನ್ಸ್ ಇರುತ್ತೆ. ಹಾಗಾಗಿ ಹೆಚ್ಚು ವರಿ ಮಾಡಿಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ. ಬಟ್ ಕಂಪನಿಯ ಬಿಸ್ನೆಸ್ ಮೇಲೆ ಒಂದಷ್ಟು ಇಂಪ್ಯಾಕ್ಟ್ ಅಂತೂ ಆಗುತ್ತೆ. ನಂತರ ಸನ್ ಫಾರ್ಮಾ, ಈ ಕಂಪನಿಯ ಪ್ರೆಸೆನ್ಸ್ ಕೂಡ ಇದೆ. ಜೊತೆಗೆ ಇಸ್ರೇಲ್ ನ ಇನ್ನೊಂದು ಕಂಪನಿಯ ಜೊತೆ ಒಪ್ಪಂದ ಕೂಡ ಇದೆ. ಹಾಗಂತ ಫಾರ್ಮಾ ಅಥವಾ ಫಾರ್ಮಾಸ್ಯೂಟಿಕಲ್ ಸ್ಟಾಪ್ ಮಾಡೋದಕ್ಕಂತೂ ಆಗೋದಿಲ್ಲ. ಆಕ್ಚುಲಿ ಹಂಗ್ ನೋಡಿದ್ರೆ ಅವಶ್ಯಕತೆ ಜಾಸ್ತಿ ಕೂಡ ಬೀಳ್ಬೋದು. ಬಟ್ ಕಂಪನಿಯ ಆಪರೇಷನ್ಸ್ ಗೆ ತೊಂದರೆ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಲ್ಲೂ ಕೂಡ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಪ್ರಾಬಬಿಲಿಟಿ ಇರುತ್ತೆ ಸನ್ ಫಾರ್ಮಾಗೆ ಕೂಡ. ನಂತರ N M D C, N M D C ಯ ಪ್ರೆಸೆನ್ಸ್ ಕೂಡ ಇದೆ. ಇದು ಒಂದು ಮೈನಿಂಗ್ ಕಂಪನಿ. ಈ ಕಂಪನಿಯ ಪ್ರೆಸೆನ್ಸ್ ಕೂಡ ಇದೆ. ಈ ಕಂಪನಿಯ ಆಪರೇಷನ್ಸ್ ನ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ ಈ ಕಾನ್ಫ್ಲಿಕ್ಟ್ ತುಂಬಾ ದಿನ ಎಳೆಯೋದು ಅಥವಾ ಜಾಸ್ತಿ ಆಗೋದು. ನಂತರ ಟೈಟನ್ ಕಂಪನಿ, ಈ ಕಂಪನಿಯ ಪ್ರೆಸೆನ್ಸ್ ಕೂಡ ಇದೆ. ಸಾಕಷ್ಟು ಇಂಪೋರ್ಟ್ ಎಕ್ಸ್ಪೋರ್ಟ್ ನಡೀತಾ ಇರುತ್ತೆ. ಟೈಟನ್ ನ ಮೇಲೂ ಕೂಡ, ಟೈಟನ್ ನ ಬಿಸ್ನೆಸ್ ಮೇಲೂ ಕೂಡ ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ. ಅಂದ್ರೆ ಇಸ್ರೇಲ್ ಇಂದ ಬರ್ತಿದ್ದಂತ ಬಿಸ್ನೆಸ್ ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ. ಇವನ್ ಕಲ್ಯಾಣ್ ಜುವೆಲರ್ಸ್ ಕೂಡ ಒಂದಷ್ಟು ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. ಎರಡು ಗೋಲ್ಡ್ ಕಂಪನೀಸ್ ಇಸ್ರೇಲ್ ಅಲ್ಲಿ ಕೆಲಸವನ್ನ ಮಾಡ್ತಿದ್ದಾವೆ, ಅಂದ್ರೆ ಬಿಸ್ನೆಸ್ ಅನ್ನ ಮಾಡ್ತಿದ್ದಾವೆ. ಅವುಗಳ ಬಿಸ್ನೆಸ್ ಮೇಲೂ ಕೂಡ ಒಂದಷ್ಟು ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ ಕಲ್ಯಾಣ್ ಜುವೆಲರ್ಸ್ ಹಾಗೂ ಟೈಟನ್ ಕಂಪನಿಯ ಮೇಲೂ ಕೂಡ. ಈ ಎಲ್ಲ ಕಂಪನೀಸ್ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕಾಣುವಂತ ಸುದ್ದಿಗಳು. ಇನ್ನು ಪಾಸಿಟಿವ್ ಇಂಪ್ಯಾಕ್ಟ್ ಕಾಣುವಂತ ಸುದ್ದಿಗಳು ಕೂಡ ಇದಾವೆ. ಅಂತ ಷೇರುಗಳು ಕೂಡ ಸುಮಾರಿದ್ದಾವೆ. ಇವತ್ತು ಅವುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅವುಗಳು ಯಾವುವು ಅಂತ ನೋಡಿದರೆ especially defence stocks. Defence stocks ಗಳು ಎಸ್ಪೆಷಲಿ ಇಸ್ರೇಲ್ ಜೊತೆ ಯಾವೆಲ್ಲ ಕಂಪನೀಸ್ ಬಿಸ್ನೆಸ್ ಅನ್ನ ಮಾಡ್ತಿದ್ದಾವೋ ಆ ಕಡೆ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆ ಶಿಪ್ಪಿಂಗ್ ಕಂಪನೀಸ್ ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗಾದ್ರೆ ಯಾವೆಲ್ಲ ಷೇರುಗಳು ಇಸ್ರೇಲ್ಗೆ ತಮ್ಮ ವಸ್ತುಗಳನ್ನ ಎಕ್ಸ್ಪೋರ್ಟ್ ಮಾಡ್ತಿದ್ದಾವೆ, ಅದರಲ್ಲಿ ಮೊದಲಿಗೆ ನೋಡಬಹುದು ಬಿ ಎಲ್. ಬಿ ಎಲ್ ನೋಡಬಹುದು, total exports make up four to five percent of its revenue. ನಾಲ್ಕರಿಂದ ಐದು ಪರ್ಸೆಂಟ್ ರೆವೆನ್ಯೂ ಬರ್ತಾ ಇದೆ ಕಂಪನಿಗೆ. ಅಂದ್ರೆ ಡೀಸೆಂಟ್ ಪ್ರಮಾಣದ ಎಕ್ಸ್ಪೋರ್ಟ್ಸ್ ಅನ್ನ ಮಾಡ್ತಾ ಇದೆ ಇಸ್ರೇಲ್ಗೆ ಬಿ ಎಲ್. ಬಿ ಎಲ್ ಗೆ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಈ ಕಾನ್ಫ್ಲಿಕ್ಟ್ ಜಾಸ್ತಿ ಆದ್ರೆ ಇವರುಗಳ ಬಿಸ್ನೆಸ್ ಕೂಡ ಇನ್ನು ಜಾಸ್ತಿ ಆಗುವಂತ ಚಾನ್ಸಸ್ ಇರುತ್ತೆ. ಬಿ ಎಲ್ ಗೆ ಇದು ಪಾಸಿಟಿವ್ ಸುದ್ದಿ ಆಗುತ್ತೆ. ಬಟ್ ನಾವಂತೂ ಯಾವುದೇ ಯುದ್ಧವನ್ನ ಬಯಸೋದಿಲ್ಲ. ಅದು ಕೆಲವು ಕಂಪನೀಸ್ಗೆ ಪಾಸಿಟಿವ್ ಆಗುತ್ತೆ ಅಂತ ನಾವು ಯುದ್ಧ ಬಯಸುವಂತ ಮನಸ್ಥಿತಿಯವರಂತೂ ಅಲ್ವೇ ಅಲ್ಲ. ಶಾಂತಿಯನ್ನೇ ಬಯಸೋದೆಲ್ಲರೂ ಕೂಡ. ಬಟ್ ಆಗ್ತಾ ಇದೆ ಅಂದಾಗ ಕೆಲವೊಂದು ಪಾಸಿಟಿವ್ಸ್ ಇರುತ್ತೆ, ಕೆಲವೊಂದು ನೆಗೆಟಿವ್ಸ್ ಇರುತ್ತೆ. ಹಾಗಾಗಿ ವಿಷಯಗಳು ಗೊತ್ತಿರಬೇಕು ಅಷ್ಟೇ. ಇನ್ನು ಎರಡನೇ ಸ್ಟಾಕ್ ಎಚ್ ಎ ಎಲ್ ನೋಡಬಹುದು. The company's exports make up less than seven percent of its revenue. ಅಂದ್ರೆ ನಿಯರ್ಲಿ ಅಥವಾ ಬಿಲೋ ಸೆವೆನ್ ಪರ್ಸೆಂಟ್ ವರೆಗೂ ರೆವೆನ್ಯೂ ಎಚ್ ಎಲ್ ಗೆ ಇಸ್ರೇಲ್ ಇಂದ ಬರ್ತಾ ಇದೆ. ಜೊತೆಗೆ ನೋಡಬಹುದು, it has signed M O Us with some Israeli companies for joint development of U A Vs to be supplied to Indian Defence Forces.
ಇಂಡಿಯನ್ ಡಿಫೆನ್ಸ್ ಗೆ ಸಪ್ಲೈ ಮಾಡುವಂತ ಕೆಲವೊಂದು ಪ್ರಾಡಕ್ಟ್ಸ್ ಗಳ ಒಪ್ಪಂದ ಕೂಡ ಇದೆ. ಅಂದ್ರೆ ಆಲ್ಮೋಸ್ಟ್ ನಿಯರ್ಲಿ ಸೆವೆನ್ ಪರ್ಸೆಂಟ್ ಅಥವಾ below seven percent revenue H A L ಗೂ ಕೂಡ ಬರ್ತಾ ಇದೆ ಇಸ್ರೇಲ್ ಇಂದ. ನಂತರ ಬಿಡಿಎಲ್ ಭಾರತ್ ಡೈನಮಿಕ್ಸ್ ನೋಡಬಹುದು. Company exports make up thirteen percent of its total order book. Order book ನ ಹದಿಮೂರು ಪರ್ಸೆಂಟ್ ಎಕ್ಸ್ಪೋರ್ಟ್ಸ್ ಅನ್ನ ಭಾರತ್ ಡೈನಮಿಕ್ಸ್ ಇಸ್ರೇಲ್ಗೆ ಮಾಡ್ತಾ ಇದೆ. ನೋಡಬಹುದು, Company imports missiles components such as Astra, Akash, SAM systems from Elbit, I I I A etcetera. ಈ ಕಂಪನಿಗೂ ಕೂಡ ಒಳ್ಳೆ ರೆವೆನ್ಯೂ ಬರ್ತಾ ಇದೆ ಇಸ್ರೇಲ್ ಇಂದ. ಇನ್ನು ನೆಕ್ಸ್ಟ್ ಪಾರಸ್ ಡಿಫೆನ್ಸ್ ನೋಡಬಹುದು. ಇಲ್ಲಿ exports make up sixteen percent of its total revenue. So total revenue sixteen percent exports Israel ಅಲ್ಲಿ ಆಗ್ತಾ ಇದೆ, ಇಸ್ರೇಲ್ಗೆ ಹೋಗ್ತಾ ಇದೆ. ಈ ಕಂಪನಿಗೂ ಕೂಡ ಡೀಸೆಂಟ್ ರೆವೆನ್ಯೂ ಬರ್ತಾ ಇದೆ ಇಸ್ರೇಲ್ ಇಂದ. ಈ ಕಂಪನಿಗೂ ಕೂಡ ಇದು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಹಾಗಾಗಿನೇ ಇವತ್ತು ಈ ಎಲ್ಲ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇವು ಅಷ್ಟೇ ಅಂತ ಏನಲ್ಲ, G E Shipping, S C I Shipping Corporation of India ಈ ಷೇರುಗಳಲ್ಲೂ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, Israel strike on Iran elevates tanker rate surge bets. Tankers ನ ರೇಟ್ಸ್ ಜಾಸ್ತಿ ಆಗ್ಬೋದು. ಮಿಡ್ಲ್ ಈಸ್ಟ್ ಅಲ್ಲಿ ಟೆನ್ಷನ್ ಜಾಸ್ತಿ ಆದ್ರೆ, ನಾನೀಗಾಗಲೇ ಮೊದಲನೇ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಕೆಂಪು ಸಮುದ್ರದಲ್ಲಿ ತುಂಬಾ ಕಷ್ಟ ಆಗುತ್ತೆ ಹಡಗುಗಳು ಓಡಾಡಕ್ಕೆ. ಈ ಹೌತೀಸ್ ಏನಿದ್ದಾರೆ ಅವರು ಟಾರ್ಗೆಟ್ ಮಾಡುವಂತ ಚಾನ್ಸಸ್ ಕೂಡ ಇರುತ್ತೆ ಹಡಗುಗಳನ್ನ. ಹಾಗಾಗಿ ಈ ಶಿಪ್ಪಿಂಗ್ ಕಂಪನೀಸ್ ಅಲ್ಲೂ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಈ ಸುದ್ದಿ ಬಂದ ಮೇಲೆ. ಯಾಕಂದ್ರೆ ಪ್ರೈಸಸ್ ಜಾಸ್ತಿ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಮೇಲೆ. ಅದರಲ್ಲೂ ಶಿಪ್ಪಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅಂತೂ ಟೆನ್ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಜಿ ಶಿಪ್ಪಿಂಗ್ ಚೆನ್ನಾಗಿ ಅಪ್ ಆಯ್ತು, ಬಟ್ ಕೊನೆಯಲ್ಲಿ ಪ್ರಾಫಿಟ್ ಬುಕಿಂಗ್ ಕಂಡು ಬಂದು ಅರೌಂಡ್ ಒಂದು ಒಂದೂವರೆ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ರೆ, ಎಸ್ ಸಿ ಐ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ನಂತರ ಇತರೆ ಡಿಫೆನ್ಸ್ ಷೇರುಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಎಚ್ ಎಲ್ ಅಥವಾ ಬಿ ಎಲ್ ಈ ಷೇರುಗಳು ಅಂತ ಏನಲ್ಲ, ನೀವು ಇಲ್ಲಿ ನೋಡಬಹುದು, ಐಡಿಯಾ ಫೋರ್ಜ್, ಅಸ್ತ್ರ ಮೈಕ್ರೋವೇವ್ ಈ ಕಂಪನೀಸ್ ಕೂಡ ಕೆಲವೊಂದು ಒಪ್ಪಂದಗಳನ್ನ ಹೊಂದಿದ್ದಾವೆ ಇಸ್ರೇಲ್ ಜೊತೆ. ಹಾಗಾಗಿ ಈ ಎಲ್ಲ ಷೇರುಗಳಲ್ಲೂ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಕೆಲವು ಸ್ವಲ್ಪ ಡೌನ್ ಕೂಡ ಆಗಿರ್ಬೋದು, ಆಗಲ್ಲ ಅಂತ ಏನಲ್ಲ. ಆದ್ರೆ ಓವರ್ ಆಲ್ ಹಲವಾರು ಕಂಪನೀಸ್ ಇಲ್ಲಿ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಕೂಡ ಇದೆ. ನೀವು ಇಲ್ಲಿ ನೋಡಬಹುದು, ಅಪೋಲೋ ಮೈಕ್ರೋದಲ್ಲಿ four point six four percent positive ಇದೆ. ಅಸ್ತ್ರ micro one point two three, Bharat Dynamics ಒಂದೂವರೆ percent, Bharat Electronics two percent, Bharat Forge zero point three percent, Cochin Ship two percent, Data Patterns nearly three percent, T C X two percent, Garden Reach three percent. Defence ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಕೆಲವೇ ಕೆಲವು ಮಾತ್ರ ಸ್ವಲ್ಪ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಐಡಿಯಾ ಫೋರ್ಜ್ ಅಂತೂ more than six percent rally ನೋಡ್ಲಿಕ್ಕೆ ಸಿಕ್ಕಿ. Premier Explosive four percent, Unimech Aerospace five percent, Solar Industries ನೋಡಬಹುದು one point three percent. Especially overall market sentiment negative ಇದ್ದಂತಹ ಸಂದರ್ಭದಲ್ಲಿ ಈ ಷೇರುಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ ಅಂದ್ರೆ ಅದಕ್ಕೇನಾದ್ರೂ ಸ್ಪೆಷಲ್ ಕಾರಣ ಇರಲೇಬೇಕಲ್ವಾ? ಆ ಕಂಪನಿಗಳಿಗೆ ಲಾಭ ಜಾಸ್ತಿ ಆಗುತ್ತೆ, ಅದು ಆಗುವಂತ ಚಾನ್ಸಸ್ ಇದೆ ಅಂದಾಗ್ಲೇ ಈ ರೀತಿಯ ಪರ್ಫಾರ್ಮೆನ್ಸ್ ಬರೋಕೆ ಸಾಧ್ಯ. ಇಲ್ಲಿ ಕೆಲವು ಷೇರುಗಳಿಗೆ ನೆಗೆಟಿವ್ ಕೂಡ ಇದೆ, ಹಾಗೆ ಅಟ್ the same time ಕೆಲವು ಷೇರುಗಳಿಗೆ ಈ ರೀತಿ ಪಾಸಿಟಿವ್ ಕೂಡ ಇದೆ. ಈ ಕಾನ್ಫ್ಲಿಕ್ಟ್, ಯಾವುದೇ ಕಾನ್ಫ್ಲಿಕ್ಟ್ ಶುರುವಾದಾಗ ನೆಗೆಟಿವ್ಸ್ ಪಾಸಿಟಿವ್ಸ್ ಇದ್ದೇ ಇರುತ್ತೆ. ಅದೇ ರೀತಿ ಇಲ್ಲೂ ಕೂಡ ಇದೆ. ಡಿಫೆನ್ಸ್ ಹಾಗೂ ಶಿಪ್ಪಿಂಗ್ ಕಂಪನೀಸ್, ಅಂದ್ರೆ ಸಪ್ಲೈ ಚೈನ್ ಕೆಲಸ ಮಾಡುವಂತ ಶಿಪ್ಪಿಂಗ್ ಕಂಪನೀಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.